ನಮ್ಮ ಸಾರಾಪುರಕ್ಕೆ ಬರಬೇಕು, ನಮ್ಮ ಸಾರಾಪುರಕ್ಕೆ ಬರ್ಬೇಕಂತ ಹೇಳಿ ಎಲ್ಲಾ ಕಡೆ ಭಾಳ ಸಲ ಬಂದಿದ್ರು. ಮಹಾರಾಜರು ಈಗಾಗಲೇ ಬಂದಿದ್ರು, ಆದ್ರೆ ಭಾಳ ಮಂದಿ ಗೊತ್ತಿದ್ರಿಕ್ಕಿಲ್ಲ. ಹಂಗ ಒಂದು ನಾಲ್ಕೈದು ಮಂದಿ ಗೊತ್ತಿತ್ತು, ನಾವು ಬಂದು ಹೋಗಿದ್ದು ಈ ಕಡೆದ. ಆದ್ರೆ ಇವತ್ತೇನಾಗೈತೆ ಅಂದ್ರೆ ಎಲ್ಲಾ ಕಡೆ ಸಿದ್ಧಸೇನ ಮಹಾರಾಜರು ಬರೋರು ಅಂತ ಸ್ವಲ್ಪ ಎಲ್ಲ ಗ್ರೂಪ್ದಾಗ ಬಿಟ್ಟು ಎಲ್ಲಾ ಕಡೆ ಹೇಳಾಗೈತೆ ಅಂದ್ರೆ ಒಂದು ಉತ್ಸಾಹದ ಆನಂದ ಕುಡೈತಿ. ಮೊದಲ ಸಾರಾಪುರ ಅಂದ್ರ ಮಹಾರಾದ್ರ ಭಾಳ ಹಿಂದುಳಿದಿತ್ರಿ. ಈಗ ಒಂದು 7-8, 10 ವರ್ಷದಿಂದ ಧಾರ್ಮಿಕದಾಗ ಭಾಳ ಹಿಂದುಳಿದಿತ್ರಿ. ಈ ಕಡೆ ಸುತ್ತಮುತ್ತ ಎಲ್ಲ ಬೆಲ್ಲದ ಬಾಗೇವಾಡಿ ಆ ಕಡೆ ಈ ಕಡೆ ಎಲ್ಲ ಭಾಳ ಧಾರ್ಮಿಕ ಇದ್ದು ರೀ. ಆದ್ರೆ ಈಗ ಒಂದು 4-5 ವರ್ಷದಿಂದ ರೀ ನಮ್ಮ ಊರಾಗ ಒಳಗ ನಾಲ್ಕೈದು ಮುನಿಗಳು ಚಾತುರ್ಮಾಸ, ಮಾತಾಜಿಗಳು ಚಾತುರ್ಮಾಸ, ಪಂಚಕಲ್ಯಾಣ ಪೂಜಾ ವಿಧಿ ವಿಧಾನಗಳ ಮ್ಯಾಲಿಂದ ಮ್ಯಾಲ ಸುತ್ತಮುತ್ತಿನ ಎಲ್ಲ ಊರ ಮಂದಿ ಮಾತಾಡತೈತ್ರಿ. ಸಾರಾಪುರ ಮಂದಿಗ ಜಾಗೃತಿ ಆಗೈತಿ. ಸಾರಾಪುರ ಮಂದಿ ಧರ್ಮದಾಗ ಉತ್ಸವ ಮಾಡಾಕತ್ತಾರತ್ರಿ. ಯಾಕಂದ್ರೆ ಎರಡು ಮೂರು ಚಾತುರ್ಮಾಸ ಅದ ರೀ, ಎಲ್ಲಾರು ಇಲ್ಲಿ ಧಾರ್ಮಿಕರಾಗಿದಾರು, ಉತ್ಸುಕರಾಗಿದ್ರು, ಯುವಕರು ಇದಾರ್ರಿ, ಮತ್ತು ಐಗಳು ಅಜ್ಜಗಳು ಎಲ್ಲಾರು ಏನಾಗಿದ್ರು ಧಾರ್ಮಿಕರಾಗಿದಾರು. ಅಂತ ಒಂದ ಸಾರಾಪುರ ನಂಗೆ ಅಲ್ಲೆಲ್ಲ ಮಹಾರಾಜ ಹೇಳ್ಕೊತ ಹೊಂಟ್ರಪ್ಪ, ನಿಮ್ಮ ಊರಾಗ ಏನು ಬರೋದಿಲ್ಲ, ಮೊನ್ನೆ ಹೋಗಿನಿ, ಯಾರೆಲ್ಲ ಇಲ್ಲಿ ಎರಡು ಮೂರು ಮಂದಿ ಬಂದಿರೋ ಅಂತ ಹೇಳ್ಕೊತ ಹೊಂಟಿರು. ಅದು ನನಗೂ ಸಹಿತ ಖುಷಿ ಆತ್ರಿ ಮಹಾರಾಜ. ನೋಡ್ರಿ ಮಂದಿ ನೋಡ್ರಿ, ಫುಲ್ ಎಲ್ಲ ಬಂದಾರ್ರಿ. ಅದಕ್ಕೆ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜರ ನಿಮ್ಮೆಲ್ಲರ ಒಂದು ಭಕ್ತಿಗೆ, ಒಂದು ಶಕ್ತಿಗೆ ಏನ್ ಮಾಡಿದಾರಂದ್ರ ಅಮಿತ್ ಸೇನ್ ಮಹಾರಾಜರು ಸಹಿತ ಇಲ್ಲಿ ಭಾಸರ ಏನ್ ಮಾಡಿದಾರ್ರಿ? ಅಮಿತ್ ಸಾಗರ್ ಮಹಾರಾಜರು, ಪರಮ ಪೂಜ್ಯ ಅಮಿತ್ ಸಾಗರ್ ಮಹಾರಾಜರು ಚಾತುರ್ಮಾಸ ಮಾಡಿ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಆಹಾರಚರ್ಯ ಹೆಂಗ್ ಮಾಡಬೇಕು, ಜೈನ ಮುನಿಗಳು ಹೆಂಗಿರ್ತಾರ, ಅವ್ರು ಹೆಂಗ್ ಆಹಾರ ಮಾಡ್ತಾರ ಅನ್ನುವಂಥದ್ದು ನಿಮ್ಗೆಲ್ಲ ಕಲಿಸ್ಕೊಟ್ಟಿದ್ದಾರೆ. ಇನ್ನು ಪೂಜ್ಯ ಶ್ರೀಗಳು ಬಾಲಾಚಾರ್ಯ ಸಿದ್ಧಸೇನ ಮಹಾರಾಜರು ನಿಮಗೆ ಏನು ಮಾರ್ಗದರ್ಶನ ಹೇಳ್ತಾರೋ, ಅವ್ರು ಏನು ನಿಮ್ಗೆ ಅವ್ರ ಕಡೆಯಿಂದ ನೀವೇನು ತಗೋಬೇಕಾಗಿತ್ತು ಅನ್ನುವಂಥದ್ದನ್ನ ನೀವೆಲ್ಲರೂ ಮಾಡ್ಕೋಬೇಕು. ಅವ್ರದ್ದು ಸಹಿತ ಇಲ್ಲಿ ಸಾರಾಪುರದಾಗ ಒಂದ ಏನಾದರೂ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಭಾವತಿ ಅದನ್ನ ಮುಂದೆಲ್ಲ ಪ್ರವಚನ ಹೇಳ್ತಾರೋ. ಜೈ ಗುರು ಬಾಲಾಚಾರ್ಯ ಸಿದ್ಧಸೇನ
महाराज की जय.